ಔರಾದ ತಾಲೂಕಿನ ಚಿಂತಾಕಿ ಗ್ರಾಮದಲ್ಲಿ ಔರಾದ ತಾಲೂಕಿನ ಯುವ ಮುಖಂಡರಾದ ಹಾಗೂ ಕರ್ನಾಟಕ ಮಾದಿಗ ಫೋರ್ಸ್ ಜಿಲ್ಲೆ ಕಾರ್ಯದರ್ಶಿಯಾಗಿ ಹಾಗೂ ಔರಾದ್ ಪಟ್ಟಣ ಪಂಚಾಯತ ಸದಸ್ಯರಾಗಿ ಇಂದು ಬಂಟಿ ದರ್ಬಾರೆ ಅವರ ಹುಟ್ಟುಹಬ್ಬವನ್ನು ಚಿಂತಕಿ ಗ್ರಾಮದಲ್ಲಿ ಆಚರಿಸಲಾಯಿತು. ಕರ್ನಾಟಕ ಮಾದಿಗ ಪೋಸ್ಟ್ ಜಿಲ್ಲೆ ಕಾರ್ಯದರ್ಶಿಯಾದ ಕಾಶಿನಾಥ್ ಖಾನಾಪುರ್ ಹಾಗೂ ಕರ್ನಾಟಕ ಮಾದಿಗ ಫೋರ್ಸ್ ಔರಾದ ತಾಲೂಕಾ ಅಧ್ಯಕ್ಷರಾದ ರವಿ ಸೂರ್ಯವಂಶಿ ಅವರ ತಾಲೂಕು ಉಪಾಧ್ಯಕ್ಷರಾದ ರಾಜಕುಮಾರ ಶಂಬೆಲ್ಲಿ ಹಾಗೂ ಜಿಲ್ಲೆ ಕಾರ್ಯದರ್ಶಿಯಾದ ಸತೀಶ್ ಮಳಿಗೆ ಚಿಂತಾಕಿ ಹಾಗೂ ಸಂಜು ಕುಮಾರ್ ಹೋಳ್ಕರ್ ಹಾಗೂ ರಮೇಶ್ ಪಿ ರಪ್ಪ ಹೋಳ್ಕರ್ ಹಾಗೂ ರಮೇಶ್ ಚಂದರ್ ಹೋಳ್ಕರ್ ಹಾಗೂ ಜಾಂಬವ ಯುವ ಸೈನ್ಯದ ತಾಲೂಕಾ ಅಧ್ಯಕ್ಷರಾದ ಶೇಖಪ್ಪ ಮೇತ್ರಾ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕಾ ಅಧ್ಯಕ್ಷರಾದ ಯಶಪ್ಪ ಶಂಬೆಲ್ಲಿ, ದಿಲೀಪ ಮೇತ್ರೆ, ವಿಲಾಸ್ ಸೋನಾ ಹಾಗೂ ರವಿ ಶರ್ಮಾ ಔರಾದ ಹಾಗೂ ಸನಿ ಹೋಲ್ಕರ್ ಚಿಂತಕಿ ಹಾಗೂ ಎಲ್ಲಾ ಕರ್ನಾಟಕ ಮಾದಿಗ ಫೋರ್ಸ್ ವತಿಯಿಂದ ಹಾಗೂ ಚಿಂತಕಿ ಗ್ರಾಮದ ವತಿಯಿಂದ ಬಂಟಿ ದರ್ಬರೆ ನೂರು ವರ್ಷ ಕಾಲ ಸುಖವಾಗಿರಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ ಎಂದು ಹೇಳಿದರು. ಉಪ್ಪೆ ನ್ಯೂಸ್ ಕ್ಯಾಮೆರಾ ಮ್ಯಾನ್ ಶೇಖಪ್ಪ ಮೇತ್ರೆ ಚಿಂತಾಕಿ ಜೊತೆ ವರದಿಗಾರರು ಜೈವಂತ ಮೇತ್ರೆ, ಚಿಂತಾಕಿ.
ಚಿಂತಾಕಿ ಎಂದು ಇವತ್ತಿನ ದಿವಸದಲ್ಲಿ ಅವರ ತಾಲೂಕಿನ ಯುವ ಮುಖಂಡರಾದ ಬಂಟಿ ಇಮಲ್ವೇಲ್ ದರ್ಬರೆ ಇವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಚಿಂತಾಕಿ ಗ್ರಾಮದಲ್ಲಿ ಆಚರಿಸುತ್ತಿದ್ದೆ ಆಚರಿಸುತ್ತಿದ್ದೇವೆ. ಅದೇ ನಿಮಿತ್ತವಾಗಿ ನಮ್ಮ ಕಾಶಿನಾಥ್ ಖಾನಪುರಿ ಅವರು ಅದರ ಬಗ್ಗೆ ಒಂದು ಮಾತನ್ನು ತಿಳಿಸ್ತಾರೆ.
ಹೆಸರು ಹೇಳಬೇಕು.
ನಮಸ್ಕಾರ ಉಪ್ಪೆ ನ್ಯೂಸ್ ಚಾನೆಲ್ಗೆ.
ಅಪ್ಪ ಅವ್ರಿಗೆ ಕೊಡು.
ಇಂದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಔರಾದ್ ತಾಲೂಕಿನ ಯುವ ರಾಜಕಾರಣಿ, ಯುವ ಮುಖಂಡರಾದ ಬಂಟಿ ದರ್ಬಾರಿ ಅಣ್ಣ ಅವರ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೇವೆ. ಈ ಹುಟ್ಟುಹಬ್ಬ ಆಚರಣೆ ಯಾಕೆ ಮಾಡ್ಬೇಕಂದ್ರೆ, ಎಲ್ಲರೊಂದು ಕಡೆ ಸೇರಿ ತಮ್ಮ ಕಷ್ಟ ಸುಖ ಅದು ಒಂದು ಕಡೆ, ಮತ್ತೆ ಅನ್ನೋದಪ್ಪ ಅಂದ್ರೆ ಇನ್ನೊಂದು ಹುಟ್ಟುಹಬ್ಬ ಅವರಿಗೆ ಶುಭವಾಗಲಿ, ದೇವರು ಅವರಿಗೆ ಒಂದು ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಎಲ್ಲರೂ ಸೇರಿ ಮುಂದಿನ ದಿನಗಳಲ್ಲಿ ಅವರಿಗೆ ಬಹಳ ಉನ್ನತ ಒಂದು ಸ್ಥಾನಕ್ಕೆ ಹೋಗಬೇಕು. ಉನ್ನತ ಮಟ್ಟಕ್ಕೆ ರಾಜಕಾರಣಿಯಲ್ಲಿ ಆಗಲಿ ಅಥವಾ ಸಾಮಾಜಿಕ ರಾಜಕೀಯ ಪ್ರತಿಯೊಂದು ಕ್ಷೇತ್ರದಲ್ಲಿ ಅವರು ಮುಂದೆ ಬೆಳೀಲಿ ಅಂತ ಹೇಳಿ ನಾವೆಲ್ಲರೂ ಈ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಸೇರಿ ಅವರನ್ನೆಲ್ಲ ಶುಭ ಕೋರುತ್ತೇವೆ. ಅಣ್ಣಾಜಿ ಅವರು ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಸಮಾಜಕ್ಕಾಗಿ, ತಾಲೂಕಿಗಾಗಿ ಅವರು ಮಾಡಿರತಕ್ಕಂಥ ಸೇವೆ ಬಹಳ ಅಮೂಲ್ಯವಾಗಿದೆ. ಅದು ಏನು ಅಂತಾರಲ್ಲ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡ ದೊಡ್ಡದಂತ ಹಾಗೆ ವಯಸ್ಸಿನಲ್ಲಿ ಚಿಕ್ಕವರಾಗಿದ್ದರು ಅವ್ರು ಮಾಡಿರ್ತಕ್ಕಂಥ ಕೆಲಸದ ಸಾಧನೆ ಬಹಳಷ್ಟಿದೆ. ಹಾಗಾಗಿ ದೇವರವರಿಗೆ ಇನ್ನೂ ಒಳ್ಳೆಯ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಅವರು ನಮ್ಮ ಸೇವೆ ಮಾಡಲಿಕ್ಕೆ ಅವ್ರಿಗೆ ಸೇವ್ರ ಶಕ್ತಿ ಕೊಡಂತೇಳಿ ಈ ಹುಟ್ಟುಹಬ್ಬದ ಶುಭ ದಿನದಂದು ಅವರನ್ನು ಶುಭ ಕೋರುತ್ತಾ ನಾವೆಲ್ಲರೂ ಸೇರಿ ಬಂದು ಅಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿದ್ದೇವೆ. ಹಾಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಅಣ್ಣ ಅಣ್ಣವರಿಗೆ ಇನ್ನೊಂದು ಸಾರಿ ಹುಟ್ಟುಹಬ್ಬದ ಶುಭಾಶಯಗಳು ಹೇಳುತ್ತಾ ನಾವೊಂದೆರಡು ಮಾತು ಮುಗಿಸ್ತೇನೆ. Happy birthday.
ಟಾಯ್ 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 ಹೊಡ್ರಿ. ಹಾಂ.
ನಾನು ಏನಮ್ಮ
ಔರಾ ತಾಲೂಕಿನ ಯುವ ಮುಖಂಡರಾದ ಬಂಟಿ ದರ್ಬಾರೆ, ಇಮಲ್ವೇಲ್ ದರ್ಬಾರೆ ಇವರ ಹುಟ್ಟು ಹಬ್ಬದ ನಿಮಿತ್ತವಾಗಿ ಹಾಗೂ ಮಾದಿಗ ಕನ್ನ ಮಾದಿಗ ಕರ್ನಾಟಕ ಮಾದಿಗ ಫೋರ್ಸ್ ರಾಜ್ಯಾಧ್ಯಕ್ಷರಾದ ಹಾಗೂ ಪಟ್ಟಣ ಪಂಚಾಯತ್ ತಾಲೂಕಾ ಸದಸ್ಯರಾದ ಇವತ್ತಿನ ದಿವಸದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿ ಚಿಂತಾಕಿ ಗ್ರಾಮದಲ್ಲಿ ಆಚರಿಸಿದ್ದಾರೆ.
ಕರ್ನಾಟಕ
ಅದೇ ರೀತಿಯಲ್ಲಿ ಬಂಟಿ ದರ್ಬಾರೆ ಸಾಹೇಬರು ಹುಟ್ಟು ಹಬ್ಬದ ಕುರಿತಾಗಿ ಎರಡು ಮಾತು ಹೇಳಕ್ಕೆ ಬಯಸುತ್ತಿದ್ದಾರೆ.
ಮೊದಲಿಗೆ ಕರ್ನಾಟಕ ಮಾದಿಗ ಫೋರ್ಸ್ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಜಿಲ್ಲೆಯ ಕಾರ್ಯಾಧ್ಯಕ್ಷರು, ಜಿಲ್ಲೆಯ ಕಾರ್ಯದರ್ಶಿಗಳು ಹಾಗೂ ತಾಲೂಕು ಅಧ್ಯಕ್ಷರು, ತಾಲೂಕಾ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ವಿಶೇಷವಾಗಿ ಚಿಂತಾಕಿ ಗ್ರಾಮದ ಎಲ್ಲ ನಮ್ಮ ಯುವ ಮುಖಂಡರ ಸಮ್ಮುಖದಲ್ಲಿ ಇವತ್ತು ನನ್ನ ನಲವತ್ತ್ನಾಲ್ಕನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ನೀವು ತೋರಿದ ಪ್ರೀತಿಗೆ ಹಾಗೂ ನೀವು ಕೊಟ್ಟ ಆಶೀರ್ವಾದಕ್ಕೆ ನಾನು ಚಿರಋಣಿ ಚಿರಋಣಿಯಾಗಿರುತ್ತೇನೆ. ಸದಾ ಬೆನ್ನೆಲುಬಾಗಿ ಸಮಾಜ ಸೇವೆ ಹಾಗೂ ರಾಜಕೀಯ ಸೇವೆಯನ್ನು ಮಾಡ್ತೇನೆ. ಎಲ್ಲೆಲ್ಲಿ ಅನ್ಯಾಯ ಆಗ್ತದೋ ಅಂಥ ಸ್ಥಳದಲ್ಲಿ ಕರ್ನಾಟಕ ಮಾದಿಗ ಫೋರ್ಸ್ ಬಂದು ನಿಲ್ತದೆ ಅಂತ ಹೇಳ್ತಾ ನನಗೆ ಮತ್ತೊಮ್ಮೆ ಎಲ್ಲ ನನ್ನ ಕರ್ನಾಟಕ ಮಾದಿ ಮಾದಿಗ ಫೋರ್ಸ್ನ ಪದಾಧಿಕಾರಿಗಳಿಗೆ ಹಾಗೂ ಇಲ್ಲಿ ನಡೆದಂಥ ನಮ್ಮ ಕಾಶಿ ಕಾಶಿನಾಥ್ ಖಾನಾಪುರ ಅಣ್ಣವರು, ಡಾಕ್ಟರ್ ಸತೀಶ್ ಅವರು, ಸಂಜು ಹೋಳ್ಕರ್ ಅವರು, ಯಶಪ್ಪ ಸೆಂಬಳಿಯವರು, ದಯಾನಂದ್ ಜಮ್ಗಿ ಅವರು, ರವೀಂದ್ರ ಸೂರ್ಯವಂಶಿ ಅವರು, ನಮ್ಮ ರಾಜ ರಾಜ್ಕುಮಾರ್ ಸೆಂಬಳಿಯವರು, ಮತ್ತು ನಮ್ಮ ರವೀಂದ್ರ ಶರ್ಮಾ ಅವರು, ವಿಲಾಸ್ ಅವರು, ದಿಲೀಪ್ ಅವರು, ನಮ್ಮ ಮರ್ಯಣ್ಣವರು ಎಲ್ಲರೂ ಕೂಡಿ ನಮ್ಮ ಸೀಮನವರು, ಇಡೀ ಚಿಂತಾಕಿ ಗ್ರಾಮ ಏನದಂದ್ರೆ ನಮ್ಮ ಜೊತೆಗೆ ಇರಲಿ, ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ನನಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಶುಭ ಕೋರಿದ ಎಲ್ಲರಿಗೂ ಎಲ್ಲರಿಗೂ ಅನಂತ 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 ಧನ್ಯವಾದಗಳನ್ನು ತಿಳಿಸ್ತಾ ನಾನು ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್, ಜೈ ಮಾದಿಗ.
ಜೈ ಜೈ ಮಾದಿಗ. ಉಪ್ಪೆ ನ್ಯೂಸ್ ಬೀದರ್ ವರದಿಗಾರರು ಜಯವಂತ್ ಮೇತ್ರೆ, ಚಿಂತಾಕಿ.
Very good.
ಹುಟ್ಟು ಹಬ್ಬ ಹಬ್ಬದ ನಿಮಿತ್ತವಾಗಿ ಕರ್ನಾಟಕ ಮಾದಿಗ ಫೋರ್ಸ್ ತಾಲೂಕಾ ಅಧ್ಯಕ್ಷರಾದ ರವಿ ಕರಂಜಿಯವರು ಎರಡು ಮಾತನ್ನು ಆಡಕ್ಕೆ ಬರ್ತಾರೆ.
ಇಂದು ಚಿಂತಾಕಿ ಗ್ರಾಮದಲ್ಲಿ
ಪಾಠ.
ಇಮಾನ್ವೆಲ್ ಬಂಟಿ ದರ್ಬಾರೆ ಅಣ್ಣವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಚಿಂತಾಕಿ ಗ್ರಾಮದಲ್ಲಿ ಒಂದು ಹಬ್ಬವನ್ನು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಇವ್ರದ್ದು ನಲವತ್ನಾಲ್ಕನೇ ಹುಟ್ಟು ಹಬ್ಬ ಒಂದು ನಿಮಿತ್ತವಾಗಿ ಈ ಮ- ಕರ್ನಾಟಕ ಮಾದಿಗ ಫೋರ್ಸ್ ವತಿಯಿಂದ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಅವರ ತಾಲೂಕದಲ್ಲಿ ಯಾರಾದರೂ ಮಾದಿಗ ಸಮಾಜ ಪರವಾಗಿ ಧ್ವನಿ ಎತ್ತಿ ಮಾದಿಗ ಸಮಾಜಕ್ಕೆ ಏನರ ಅನ್ಯಾಯ ಆದರೆ ಧ್ವನಿ ಎತ್ತಿ ಕೇಳ್ತಕ್ಕಂಥ ಧೈರ್ಯ ಇರ್ತಕ್ಕಂಥದ್ದು ಅಂದರೆ ಇವತ್ತು ಬಂಟಿ ದರ್ಬಾರಿ ಅಣ್ಣವ್ರದ್ದು. ಇವತ್ತು ನಮ್ಮದು ಮಾದಿಗ ಸಮಾಜ ಇವತ್ತಿಲ್ಲಿ ಯಾರಾದರೂ ಒಂದು ಮಾದಿಗ ಸಮಾಜಕ್ಕೆ ಬೆನ್ನೆಲುಬಾಗಿ ಒಂದು ಹುಲಿಯಾಗಿ ಬೆನ್ನಿಗೆ ನಿರ್ತಕ್ಕಂಥ ಯಾರಾದರೂ ಏಕೈಕ ವ್ಯಕ್ತಿ ಅಂದರೆ ಇವತ್ತು ನಮ್ಮದು ಬಂಟಿ ಅಣ್ಣವ್ರು ಅಂತ ನಾವು ಖುಷಿಯಿಂದ ಹೇಳ್ತೀವಿ. ಅದಕ್ಕಾಗಿ ಇವತ್ತು ಈ ಒಂದು ಹುಟ್ಟುಹಬ್ಬದ ನಿಮಿತ್ತವಾಗಿ ನಾವು ಆಚರಣೆ ಮಾಡ್ತಿರುವಾಗ ದೇವರು ಅವರ ಒಂದು ಆರೋಗ್ಯ ಮತ್ತು ಅವರ ಒಂದು ಸಂಸಾರದಲ್ಲಿ ಮತ್ತು ಎಲ್ಲ ರೀತಿಯಿಂದ ಅವರ ಬಳಗ ಮತ್ತು ತಂದೆ ತಾಯಿ ಅಣ್ಣ ತಮ್ಮರು ಅಕ್ಕ ತಂಗಿಯರು ಮತ್ತು ಅದೇ ರೀತಿಯಾಗಿ ಅವರ ಒಂದು ಕುಟುಂಬನೇ ದೇವರು ಒಳ್ಳೆ ರೀತಿಯಿಂದ ಆಶೀರ್ವಾದ ಮಾಡಲಿ ಅಂತ ಹೇಳಿ ಈ ಒಂದು ಚಿಂತಾಯಿ ಗ್ರಾಮದಲ್ಲಿ ನಾವು ಅವರ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡಿದ್ದೇವೆ. ಅದಕ್ಕಾಗಿ ನನಗೆ ಒಂದು ಎರಡು ಮಾತಾಡಲಿಕ್ಕೆ ಕೊಟ್ಟಂಥ ಎಲ್ಲ ಕರ್ನಾಟಕ ಮಾದಿಗ ಫೋರ್ಸ್ ಅವರ ತಾಲೂಕಾ ಅಧ್ಯಕ್ಷನಾಗಿ ನಾನು ಎರಡು ಮಾತಾಡಿದ್ದೇನೆ. ಆ, ದೇವರನ್ನು ಅವರ ಒಂದು ಆ, ಆಶೀರ್ವಾದವನ್ನು ಮಾಡಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.